shivamogga ದಲ್ಲಿ ಈ ದಿನ ಬೆಳಗ್ಗೆ ನಡೆದ ಶೂಟೌಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Shivamogga SP ಮಿಥುನ್‌ಕುಮಾರ್ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಆರೋಪಿಯ ವಿರುದ್ಧ ಹಲವು ಠಾಣೆಗಳಲ್ಲಿ ಪ್ರಕರಣಗಳು ಇವೆ. ಕೊಲೆ ಪ್ರಕರಣ ಕೂಡ ಈತನ ಮೇಲೆ ಇದೆ ಎಂದು ಹೇಳಿದರು.
ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು 109 ಪ್ರಕರಣ ದಾಖಲಾಗಿತ್ತು. Crime number 118/24. 109 ಅಂದರೆ ಈಗ ಮುಂಚಿಂದು 307 ಅಂದರೆ ಅಟೆಂಪ್ಟ್ ಟು ಮರ್ಡರ್ ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ ಒಂದು 3 ಜನ ಆರೋಪಿತರು ಪೈಕಿ ಒಬ್ಬ A1 Razak ಅಂತ ಒಬ್ಬ ಆರೋಪಿ ಇರ್ತಾನೆ. ಈತನ ಮೇಲೆ ಮುಂಚಿತವಾಗಿ ಒಂದು 5 ಕೇಸಸ್ ಇರುತ್ತೆ. ಅಟೆಂಪ್ಟ್ ಟು ಮರ್ಡರು ಮತ್ತು ಈ ಗಾಂಜಾ ಪೆಡ್ಲಿಂಗ್ ಕೇಸಸ್ ಎಲ್ಲ ಕೂಡ, ಕನ್ಸಂಪ್ಷನ್ ಪೆಡ್ಲಿಂಗ್ ಎಲ್ಲ ಕೂಡ, ಎಲ್ಲ ಥರ ಕೇಸಸ್ ಕೂಡ ಇರುತ್ತೆ. ಆಲ್ಮೋಸ್ಟ್ ಒಂದು 7-8 ದಿನದಿಂದ ಈತ ಅಬ್ಸ್ಕಾಂಡಿಂಗ್ ಇರ್ತಾನೆ. ಹುಡುಕ್ತಾ ಇರ್ತೀವಿ, ಸಿಗ್ತಾ ಇರೋದಿಲ್ಲ. ಇವತ್ತು ಅರ್ಲಿ ಮಾರ್ನಿಂಗ್ ಕುಂಸಿ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ಅವನು ಇರ್ತಾನೆ ಅಂತಂದು ಹೊಳೆಹೊನ್ನೂರು ಇನ್ಸ್ಪೆಕ್ಟ್ರು ಲಕ್ಷ್ಮೀಪತಿ ಅವ್ರಿಗೆ ಮಾಹಿತಿ ಬರ್ತದೆ. ಅದರ ಆಧಾರದ ಮೇಲೆ ಅವರು ಆತನ ಹುಡ್ಕೊಂಡು ಹೋಗಿ ಆತನ ಅರೆಸ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅರೆಸ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ಆತ ಇಮಿಡಿಯೇಟ್ಲಿ ಎದ್ದು ಈ ಅರ್ಜುನ್ ಅಂತ ನಮ್ಮ ಸ್ಟಾಫ್ ಒಬ್ರು ಇರ್ತಾರೆ, ಆತನ ಮೇಲೆ ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಇನ್ನು ಸೆಲ್ಫ್ ಡಿಫೆನ್ಸ್ ಇವರು ವಾರ್ನ್ ಕೂಡ ಮಾಡ್ತಾರೆ 2-3 ಸಲ, ನೀನು ಸರೆಂಡರ್ ಆಗು ಇಮಿಡಿಯೇಟ್, ನೀನು ಈ ರೀತಿ ಆರೋಪಿ ಇದೆಯಾ, ಸೊ ನಿನ್ನನ್ನು ಅರೆಸ್ಟ್ ಮಾಡಲಿಕ್ಕೆ ಅಂತ ಬಂದಿದ್ದೀವಿ ನಾವು ಅಂತಂದೆಲ್ಲ ಹೇಳಿದಾಗಲೂ ಕೂಡ ಅವನು ಕೇಳೋದಿಲ್ಲ. ಮತ್ತೊಮ್ಮೆ ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಾನೆ. ಒಂದು ಶಾರ್ಪ್ ಆಬ್ಜೆಕ್ಟ್ ತೊಗೊಂಡು ಅದರಲ್ಲಿ ಅಟ್ಯಾಕ್ ಮಾಡ್ಲಿಕ್ಕೆ ಬಂದಾಗ ಗಾಳಿಲೂ ಕೂಡ ಒಂದು ರೌಂಡ್ ಫೈರಿಂಗ್ ಮಾಡ್ತಾರೆ. ಆದಾಗ್ಯೂ ಮತ್ತು ಇನ್ಸ್ಪೆಕ್ಟರ್ ಮೇಲೂ ಅಟ್ಯಾಕ್ ಮಾಡಲಿಕ್ಕೆ ಬಂದಾಗ ಅನಿವಾರ್ಯವಾಗಿ ಅವನ್ನ ಅರೆಸ್ಟ್ ಮಾಡೋ ಒಂದು ದೃಷ್ಟಿ ಇಟ್ಕೊಂಡು ಅವನ್ನ ಕಾಲಿಗೆ ಫೈರ್ ಮಾಡಿರ್ತಾರೆ. ಅಂದರೆ ಒಂದು ರೌಂಡ್ ಅವರ ಸರ್ವಿಸ್ ರಿವಾಲ್ವರ್ನಲ್ಲೇ ಒಂದು ರೌಂಡ್ ಫೈರಿಂಗ್ ಮಾಡಿ ಅವನನ್ನು ಅರೆಸ್ಟ್ ಮಾಡ್ಕೊಂಡಿದ್ದಾರೆ.
ಸರ್, ಈತನ ಏನೋ ನ್ಯಾಯಾಲಯಕ್ಕೆ ಏನಾರ ಅಲ್ಲಿ ಕಲಾಪಗಳಿಗೆ ಏನಾರು ತಪ್ಪಿಸ್ಕೊಂಡಿದ್ದ ಸರ್ ಈತ? ಮೊದಲೇನಾದ್ರು 5 ಪ್ರಕರಣ ಇದಾವೆ ನ್ಯಾಯಾಲಯದಲ್ಲಿ.
5 ಪ್ರಕರಣ ಇದ್ದಾವೆ, ಎಲ್ಲ ಅಂಡರ್ ಟ್ರಯಲ್ ಇದ್ದಾವೆ.
ಪ್ರಕರಣ ಏನು ನ್ಯಾಯಾಲಯದಲ್ಲಿ ಇರಲಿಲ್ಲ, ಅರೆಸ್ಟ್ ಆಗ್ತಿತ್ತು.
ಅಂಡರ್ ಟ್ರಯಲ್ ಅಂದರೆ ನ್ಯಾಯಾಲಯದಲ್ಲಿ ಇದೆ ಅಂತಾನೆ.
ಹಾಂ.